ರಾಜ್ಯಪಾಲರು ಕೇಂದ್ರ ಸರ್ಕಾರದ ಮೋದಿ ಮತ್ತು ಅಮಿತ್ ಶಾ ಅವರ ಕೈಗೊಂಬೆಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೈಗೊಂಬೆಯಾಗಿ ಕೆಲಸ ಮಾಡೋದ್ರ ಜೊತೆಗೆ ಇವತ್ತ ರಾಜ್ಯಪಾಲರು ಸಂವಿಧಾನದ ಹತ್ಯೆಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಯಾಕಂದರೆ ಇವತ್ತ ಮೋದಿಯವ್ರ ಮಾತು ಕೇಳಿ, ಅಮಿತ್ ಶಾ ಅವ್ರ ಮಾತು ಕೇಳಿ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡ್ತಾರಂದರೆ ನಿಜವಾಗಲೂ ಇದು ಭಾಳ ಖೇದವಾದಂಥ ಸಂಗತಿ.
ಸರ್ಕಾರನ ಅಸ್ಥಿರಗೊಳಿಸ.
ನನಗೆ ಒಂದು ಅನ್ನಿಸ್ತಾ ಇದೆ, ಮೋದಿಯವರು ಮತ್ತು ಅಮಿತ್ ಶಾ ಅವರು ಸೇರಿ 136 ಇದ್ದಂಥ ಶಾಸಕರಿದ್ದಂಥ ಸರ್ಕಾರವನ್ನು ಅಸ್ಥಿರಗೊಳಿಸಲಿಕ್ಕೆ ಇದೆಲ್ಲ ಪ್ಲಾನ್. ನಾನು ಇವತ್ತು ಹೇಳ್ತೀನಿ, ಮುಖ್ಯಮಂತ್ರಿಗಳ ಮೇಲೆ, Siddharamiah ಮೇಲೆ ಏನಿದೆ, ಅವರ ಧರ್ಮಪತ್ನಿಯವರ ಹೆಸರ ಮೇಲೆ ಪ್ಲಾಟನ್ನು ತೆಗೆದುಕೊಂಡಿದ್ದಾರೆ. ರಾಜ್ಯ ಸರ್ಕಾರದ 50-50 ಇವರು ಮಾಡಿದಂಥ ಕಾನೂನಿನೊಳಗನೆ ಅದನ್ನು ತೆಗೆದುಕೊಂಡಿದ್ದು. ಆದರೆ 50-50 ತೊಗೊಂಡಿಲ್ಲ, 38% ಮಾತ್ರ ತೊಗೊಂಡಿದ್ದಾರೆ. ಇದನ್ನೆಲ್ಲವನ್ನು ನೋಡಿದರೆ Siddharamiah ನವರ ನೇರವಾದಂಥ ನುಡಿ ಇವತ್ತ MP ಚುನಾವಣೆಯೊಳಗೆ, MLA ಚುನಾವಣೆಯೊಳಗೆ ನೇರವಾದಂಥ ನುಡಿ, ಮೋದಿಯವರಿಗೆ ನೇರವಾಗಿ ಮಾತಾಡಿದ್ದು, ಅಮಿತ್ ಶಾ ಅವರಿಗೆ ನೇರವಾಗಿ ಮಾತಾಡಿದ್ದು, BJPಯ ಎಲ್ಲರಿಗೆ ನೇರವಾಗಿ ಮಾತಾಡಿದ್ದು, ಮಾತಾಡಿದರೆ ಅವ್ರ ಮೇಲೆ ಶಿಕ್ಷೆ ಕೊಡುವಂಥ ಕೆಲಸಕ್ಕೆ ಇವರು ಮುಂದಾಗಿದ್ದಾರೆ. 100ಕ್ಕೆ 100ರಷ್ಟು ರಾಜ್ಯಪಾಲರ ಆಫೀಸು, ರಾಜ್ಯಪಾಲರು ಇವ್ರನ್ನ ವಜಾ ಮಾಡಬೇಕು, ರಾಜ್ಯಪಾಲರ ಮೊದಲು ಕಳಿಸ್ಬೇಕು ಇವ್ರನ್ನ. ಈ ಕರ್ನಾಟಕದೊಳಗೆ ಇಂಥ ಸಂಸ್ಕೃತಿಯನ್ನು ನಮ್ಮ ರಾಜ್ಯದ ಜನತೆ ಸಹಿಸ್ಕೊಳಂಗಿಲ್ಲ. ಈ 7.5 ಕೋಟಿ ಜನ ಸಹಿಸ್ಕೊಳಕ್ಕೆ ಸಾಧ್ಯ ಇಲ್ಲ. ಕಾನೂನು ಹೋರಾಟನೂ ಮಾಡ್ತೀವಿ, ನಾವು ಮುಖ್ಯಮಂತ್ರಿಗಳ ಪರ ಇರ್ತೀವಿ, ನಮ್ಮ ಪಕ್ಷದ ಎಲ್ಲ ಶಾಸಕರು ನಾವು ಮುಖ್ಯಮಂತ್ರಿಗಳ ಜೊತೆಗೆ ನಿಲ್ತೀವಿ, ಕಾನೂನಿನೊಳಗೆ ಹೋರಾಟವನ್ನು ಮಾಡ್ತೀವಿ, ಕಾನೂನು ವಿಚಾರದಾಗ ನಾವು ಗೆದ್ದೇ ಗೆಲ್ತೀವಿ.